ಎಲ್ಲರಿಗೂ ನಮಸ್ಕಾರ. ನವರಾತ್ರಿ ವಿಶೇಷ ಅಖಂಡ ಜ್ಯೋತಿ ಬೆಳಗುವಾಗ ತಪ್ಪಿಯೂ ಈ ತಪ್ಪುಗಳನ್ನು ಮಾಡದಿರಿ. ನವರಾತ್ರಿಯ 9 ದಿನವೂ ಅಖಂಡ ಜ್ಯೋತಿಯನ್ನು ಬೆಳಗುವ ಸಂಪ್ರದಾಯವಿದೆ. ಅಖಂಡ ಜ್ಯೋತಿ ಎಂದರೇನು? ಅಖಂಡ ಜ್ಯೋತಿಯನ್ನು ಬೆಳಗುವುದು ಹೇಗೆ? ಅಖಂಡ ಜ್ಯೋತಿ ಬೆಳಗುವಾಗ ಅಥವಾ ದುರ್ಗೆಗೆ ದೀಪ ಹಚ್ಚುವಾಗ ಅಪ್ಪಿತಪ್ಪಿಯೂ ಈ ತಪ್ಪುಗಳನ್ನು ಮಾಡಲೇಬೇಡಿ. ಅವು ಯಾವುವು ಎಂದು ಈಗ ನೋಡೋಣ. ಸನಾತನ ಧರ್ಮದಲ್ಲಿ ದೀಪವನ್ನು ಜ್ಞಾನದ ಬೆಳಕು ಮತ್ತು ಬೆಳಕಿನ ಸಂಕೇತವೆಂದು ಪರಿಗಣಿಸಲಾಗಿದೆ. ನಾವು ದೇವರಿಂದ ಸಂಪೂರ್ಣ ಜ್ಞಾನವನ್ನು ಪಡೆಯುತ್ತೇವೆ. ಅದಕ್ಕಾಗಿಯೇ ಹಿಂದೂ ಧರ್ಮದಲ್ಲಿ ದೇವರಿಗೆ ದೀಪ ಬೆಳಗುವ ಪದ್ಧತಿ ಇದೆ. ಅದು ಪೂಜೆಯಾಗಲಿ ಅಥವಾ ಯಾವುದೇ ಸಮಾರಂಭದ ಆರಂಭವಾಗಲಿ, ಎಲ್ಲ ಶುಭ ಕಾರ್ಯಗಳಲ್ಲಿ ದೀಪಗಳನ್ನು ಹಚ್ಚಲಾಗುತ್ತದೆ. ನವರಾತ್ರಿಯ ಕಳಶ ಸ್ಥಾಪನೆಯಷ್ಟೇ ಮಹತ್ವವನ್ನು ಅಖಂಡ ಜ್ಯೋತಿಯೂ ಪಡೆದುಕೊಂಡಿದೆ. ತಾಯಿಯ ಪೂಜೆಯ ಸಮಯದಲ್ಲಿ ದೀಪವನ್ನು ಬೆಳಗಿಸುವ ಮೂಲಕ ದುರ್ಗೆಯು ಭಕ್ತರ ಮೇಲೆ ಬಹುಬೇಗ ಸಂತೋಷಗೊಳ್ಳುತ್ತಾಳೆ ಮತ್ತು ಅವರ ಎಲ್ಲ ದುಃಖಗಳು ದೂರವಾಗುವಂತೆ ಆಶೀರ್ವಾದಿಸುತ್ತಾಳೆ ಎನ್ನುವ ನಂಬಿಕೆ ಇದೆ. ಆದರೆ ದೀಪವನ್ನು ಬೆಳಗಿಸಲು ಕೆಲವು ನಿಯಮಗಳಿವೆ. ಆ ನಿಯಮಗಳು ಯಾವುವು ಎಂದು ಈಗ ನೋಡೋಣ. ಈ ಪಾತ್ರೆಯಲ್ಲೇ ದೀಪವನ್ನು ಬೆಳಗಿಸಿ. ಸಾಮಾನ್ಯವಾಗಿ ಜನರು ನವರಾತ್ರಿಯ ಸಮಯದಲ್ಲಿ ಹಿತ್ತಾಳೆಯ ದೀಪದಲ್ಲಿ ಅಖಂಡ ಜ್ಯೋತಿಯನ್ನು ಬೆಳಗಿಸುತ್ತಾರೆ. ಆದರೆ ಅದರ ಅನುಸ್ಥಿತಿಯಲ್ಲಿ ಮಣ್ಣಿನ ಪಾತ್ರೆಯಲ್ಲಿ ದೀಪವನ್ನು ಹಚ್ಚುವುದು ಮಂಗಳಕರವೆಂದು ಪರಿಗಣಿಸಲಾಗಿದೆ. ಪ್ರತಿಜ್ಞೆ ತೆಗೆದುಕೊಳ್ಳಿ. ಹಿಂದೂ ಧರ್ಮಗಳ ಪ್ರಕಾರ ನವರಾತ್ರಿಯಲ್ಲಿ ಅಖಂಡ ಜ್ಯೋತಿಯನ್ನು ಬೆಳಗಿಸುವ ಮೊದಲು ನಿಮ್ಮ ಮನಸ್ಸಿನಲ್ಲಿ ಒಂದು ನಿರ್ಣಯವನ್ನು ಮಾಡಿಕೊಳ್ಳಬೇಕು ಮತ್ತು ಓ ತಾಯಿಯೇ, ನಮ್ಮ ಇಷ್ಟಾರ್ಥಗಳನ್ನು ಬೇಗನೆ ಈಡೇರಿಸು ಎಂದು ಮಾತೃದೇವಿಯನ್ನು ಭಕ್ತಿಯಿಂದ ಬೇಡಿಕೊಳ್ಳಿ. ದೀಪವನ್ನು ನೆಲದ ಮೇಲೆ ಇಡದಿರಿ. ನವರಾತ್ರಿಯ ಸಮಯದಲ್ಲಿ ಬೆಳಗಿದ ಅಖಂಡ ದೀಪವನ್ನು ಎಂದಿಗೂ ನೆಲದ ಮೇಲೆ ಇಡಬಾರದು. ನೀವು ಈ ದೀಪವನ್ನು ಮರದ ಹಾಸಿನ ಮೇಲೋ ಅಥವಾ ಮಣೆಯ ಮೇಲೋ ಅಥವಾ ಧಾನ್ಯಗಳ ರಾಶಿಯ ಮೇಲೋ ಇಡಬಹುದು. ಅಷ್ಟದಳವನ್ನು ಬಿಡಿಸಿ. ಅಖಂಡ ಜ್ಯೋತಿಯನ್ನು ದುರ್ಗಾದೇವಿಯ ಮುಂದೆ ಹಾಸಿನ ಮೇಲೆ ಅಥವಾ ಸ್ತಂಭದ ಮೇಲೆ ಅಷ್ಟಭುಜಾಕೃತಿಯಲ್ಲಿ ಇರಿಸಿ. ನೀವು ಈ ಅಷ್ಟದಳವನ್ನು ಗುಲಾಬಿ ಬಣ್ಣದಿಂದ ಅಥವಾ ಬಣ್ಣದ ಅನ್ನದಿಂದ ತಯಾರಿಸಬಹುದು.
ದೀಪದ ಬತ್ತಿ ಹೀಗಿರಲಿ. ದೀಪದ ಬತ್ತಿ ಹೇಗೆ ಮಾಡುವುದೆಂದು ಈಗ ನೋಡೋಣ. ನವರಾತ್ರಿಯ ಸಮಯದಲ್ಲಿ ಅಖಂಡ ಜ್ಯೋತಿಯನ್ನು ಅಥವಾ ದೇವಿಗೆ ದೀಪವನ್ನು ಬೆಳಗುತ್ತಿದ್ದರೆ ಆ ಸಮಯದಲ್ಲಿ ದೀಪದ ಬತ್ತಿಯಾಗಿ ರಕ್ತಸೂತ್ರವನ್ನು ಬಳಸಬೇಕು. ರಕ್ತಸೂತ್ರವೆಂದರೆ ಕಲವಾದಾರ. ಕಲವದಾರವನ್ನು ಮಾತ್ರ ದೀಪದ ಬತ್ತಿಯಾಗಿ ಬಳಸಬೇಕು ಎನ್ನುವುದನ್ನು ಗಮನದಲ್ಲಿಟ್ಟುಕೊಳ್ಳಿ. ಈ ಎಣ್ಣೆಯಿಂದಲೇ ದೀಪ ಬೆಳಗಿ. ದೀಪದ ಜ್ವಾಲೆಯು ಆರಿ ಹೋಗದೆ ಬೆಳಗುತ್ತಿರಲು ಶುದ್ಧ ಹಸುವಿನ ತುಪ್ಪವನ್ನು ಬಳಸುವುದು ಉತ್ತಮ. ಒಂದು ವೇಳೆ ಹಸುವಿನ ತುಪ್ಪ ಲಭ್ಯವಿಲ್ಲದಿದ್ದರೆ ಎಮ್ಮೆ ತುಪ್ಪ ಅಥವಾ ಎಳ್ಳೆಣ್ಣೆ ಅಥವಾ ಸಾಸಿವೆ ಎಣ್ಣೆಯನ್ನು ಸಹ ಬಳಸಬಹುದು. ದೀಪ ಇಡುವ ದಿಕ್ಕು. ಅಖಂಡ ಜ್ಯೋತಿಯು ತುಪ್ಪದಿಂದ ಕೂಡಿದ್ದರೆ ಅದನ್ನು ಮಾತಾ ದುರ್ಗಾದೇವಿಯು ಬಲಭಾಗದಲ್ಲಿ ಇಡಬೇಕು. ಆದರೆ ದೀಪವು ಎಣ್ಣೆಯಿಂದ ಇದ್ದರೆ ಎಡಭಾಗದಲ್ಲಿ ಇಡುವುದು ಉತ್ತಮ. ದೀಪವನ್ನು ಈ ರೀತಿ ಆರಿಸಬಾರದು. ಇದನ್ನು ಮುಖ್ಯವಾಗಿ ಗಮನದಲ್ಲಿಟ್ಟುಕೊಳ್ಳಿ. ಉಪವಾಸ ಅಥವಾ ನಿರ್ಣಯದ ಕೊನೆಯಲ್ಲಿ ಜ್ವಾಲೆಯನ್ನು ಬಾಯಿಯಿಂದ ಅಥವಾ ಬೇರೆ ಯಾವುದೇ ತಪ್ಪು ರೀತಿಯಲ್ಲಿ ನಂದಿಸುವುದು ಸೂಕ್ತವಲ್ಲ. ಅದಕ್ಕೆ ತಾನಾಗಿಯೇ ನಂದಿ ಹೋಗಲು ಅವಕಾಶ ನೀಡಬೇಕು. ಇದು ಮಂಗಳಕರ. ಅಖಂಡ ಜ್ಯೋತಿಯನ್ನು ಪೂರ್ವ ದಕ್ಷಿಣ ಕೋನದಲ್ಲಿ ಅಂದರೆ ಅಗ್ನಿ ಕೋನದಲ್ಲಿ ಇಡುವುದನ್ನು ಅತ್ಯಂತ ಮಂಗಳಕರವೆಂದು ಕರೆಯಲಾಗುವುದು ಅಥವಾ ಪರಿಗಣಿಸಲಾಗುವುದು. ಈ ಮಾಹಿತಿ ನಿಮಗೆ ಉಪಯುಕ್ತವಾದಲ್ಲಿ ಲೈಕ್ ಮಾಡಿ, ಹಾಗೆ ಎಲ್ಲರಿಗೂ ಶೇರ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you for watching. ಧನ್ಯವಾದಗಳು.